ಬಡತನ ಮುಕ್ತ ರಾಜ್ಯ ನಿರ್ಮಾಣ ಮಾಡುವ ಕನಸನ್ನ ನಾವು ಹೊಂದಿದ್ದೇವೆ ಎಂದು ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವ ಬಿ. ನಾಗೇಂದ್ರ ಹೇಳಿದರು. ಪಟ್ಟಣದಲ್ಲಿ ಕೂಡ್ಲಿಗಿ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಎಂಟಿ ಅವರ ಜನಸಂಪರ್ಕ ಕಚೇರಿಯಲ್ಲಿ ಗುರುವಾರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳ ಸಿದ್ಧಾಂತ ಭಿನ್ನವಾಗಿದ್ದು, ಬಡವರನ್ನ, ಮಹಿಳೆಯರನ್ನ, ಶೋಷಿತರನ್ನ, ಯುವಕರನ್ನ, ಅಲ್ಪಸಂಖ್ಯಾತರನ್ನ ಒಂದುಗೂಡಿಸಿಕೊಂಡು ಹೋಗುವ ಸಿದ್ಧಾಂತ ಕಾಂಗ್ರೆಸ್ ಪಕ್ಷದ್ದು. ದೇಶದಲ್ಲಿ ಬದಲಾವಣೆಯ ಗಾಳಿ ಬೀಸುತ್ತಿದ್ದು, ಬಿಜೆಪಿಯವರ ಗ್ಯಾರಂಟಿಗಳಲ್ಲಿ ಕೊಚ್ಚಿ ಹೋಗಲಿದೆ ಎಂದು ಹೇಳಿದರು. ಸರ್ಕಾರದ ಯೋಜನೆಗಳನ್ನು ಪ್ರತಿ ಮನೆಗೂ ತಲುಪಿಸುವ ಕೆಲಸವನ್ನ ನಮ್ಮ ಕಾರ್ಯಕರ್ತರು, ಮುಖಂಡರು ಮಾಡಿದ್ದು, ಇವುಗಳನ್ನು ಪಡೆಯುವ ಪ್ರತಿಯೊಬ್ಬ ಫಲಾನುಭವಿಯು ನಮ್ಮ ಪಕ್ಷದ ಪರವಾಗಿದ್ದಾರೆ. ಇದರಿಂದ ಅವಳಿ ಜಿಲ್ಲೆಯಲ್ಲಿ ಭಾರೀ ಅಂತರದಿಂದ ನಮ್ಮ ಅಭ್ಯರ್ಥಿ ಗೆಲ್ಲಲಿದ್ದಾರೆ. ಅದರಲ್ಲೂ ಕೂಡ್ಲಿಗಿ ಕ್ಷೇತ್ರದಿಂದ ಅತಿ ಹೆಚ್ಚು ಮತಗಳ ನಿರೀಕ್ಷೆ ಹೊಂದಿದ್ದೇವೆ ಎಂದರು. ವಿಧಾನಸಭಾ ಚುನಾವಣೆ ಸಂದರ್ಭ ಮತ್ತೆ ಅಖಂಡ ಜಿಲ್ಲೆ ಮಾಡುವ ಹೇಳಿಕೆ ನೀಡಿದ ಬಗ್ಗೆ ಪ್ರತಿಕ್ರಿಯಿಸಿದ ಅವರು, ಜಿಲ್ಲೆ ವಿಭಜನೆಯಾದ ನಂತರ ಹೊಸ ಜಿಲ್ಲೆಗಳಿಗೆ ಜನರು ಹೊಂದಿಕೊಳ್ಳುತ್ತಿದ್ದಾರೆ. ಒಂದೊಂದು ಪಂಚ ಜಿಲ್ಲೆಗೂ ಒಂದೊಂದು ನೋಟವಿರುತ್ತದೆ. ಇಲ್ಲಿನ ಜನರ ಭಾವನೆಗೆ ಧಕ್ಕೆಯಾಗದ ರೀತಿಯಲ್ಲಿ ಮುಂದೆ ಯಾವತ್ತಾದರೂ ಎಲ್ಲರ ಭಾವನೆ ಒಂದೇ ಆದಾಗ ಅಖಂಡ ಜಿಲ್ಲೆ ಆಗಬಹುದು ಎಂದರು. ತಾಲೂಕಿನಲ್ಲಿ ಈಚೆಗೆ ನಡೆದ ಕಾರ್ಯಕ್ರಮಕ್ಕೆ ಗೈರಾದ ವಿಚಾರ ಪ್ರಸ್ತಾಪಿಸಿದ ಸಚಿವ ನಾಗೇಂದ್ರ, ಬಳ್ಳಾರಿಯಲ್ಲಿ ಮೊದಲೇ ನಿಗದಿಯಾಗಿದ್ದ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿದ್ದರಿಂದ ಮುಖ್ಯಮಂತ್ರಿಗಳ ಕಾರ್ಯಕ್ರಮಕ್ಕೆ ಬರಲು ಸಾಧ್ಯವಾಗಲಿಲ್ಲ. ಮುಖ್ಯಮಂತ್ರಿಗಳ ಅನುಮತಿಯನ್ನ ಪಡೆದಿದ್ದು, ಇದಕ್ಕೆ ಬೇರೆ ಯಾವುದೇ ಕಾರಣವಿಲ್ಲ ಎಂದು ಸಮಜಾಯಿಷಿ ನೀಡಿದರು. ಕೂಡ್ಲಿಗಿ ಶಾಸಕ ಡಾಕ್ಟರ್ ಶ್ರೀನಿವಾಸ ಎನ್ಟಿ, ಮುಖಂಡರಾದ Jayarama Murali, G Nagamani, TG Mallikarjuna Gowda, Kavalli Shivappa Nayak, DH Durgesh ಭಾಗಿಯಾಗಿದ್ದರು.
ಜೊತೆಗೆ ಇಲ್ಲಿನ ಅಭಿವೃದ್ಧಿಗೆ ಮುಂದೆ ಪಣ ತೊಟ್ಕೋಬೇಕು, ನಮ್ಮ ಶಾಸಕರು ಮಾಡುವಂಥ ಕೆಲಸ ಕಾರ್ಯಗಳಿಗೆ ಅವ್ರ ಜೊತೆಗೆ ಇರಬೇಕು ಅನ್ನುವಂಥ ಭಾವನೆಯಿಂದ ಭಾಳ ಜನ ಯಂಗ್ ಯೂತ್ ಅಂದರೆ ಯುವಕರನ್ನೇ ಭಾಳ ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾಯಿದ್ದಾರೆ. ಅವರಿಗೆಲ್ಲ ಕೂಡ ಸ್ವಾಗತ ಮಾಡ್ತಾ ಇವತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರು, ನನ್ನ ಹಳೆಯ ಮಿತ್ರರು ಇವರೆಲ್ಲ ಕೂಡ ಭಾಳ ಜನ ಚಿರಪರಿಚಿತರು. ಇವತ್ತು ಅನೇಕ ಒಂದು ದಶಕ ಹತ್ತತ್ರ ಆಯಿತು ನನ್ನ ಗ್ಯಾಪ್ ಆದರೂ ಕೂಡ ಭಾಳಷ್ಟು ಅದೇ ಒಂದು ವಿಶ್ವಾಸ, ಅಭಿಮಾನ ಅದೆಲ್ಲ ಇಟ್ಕೊಂಡು ತಾವು ಕೂಡ ಇದ್ದೀರಿ. ಅದರ ಜೊತೆಗೆ ಇವತ್ತು ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ನನ್ನ ಭಾಳ ಜನ ಅಂದರೆ ನನ್ನ ಸ್ನೇಹಿತರು ಕೂಡ ಭಾಳ ಜನ ಇನ್ನೂ BJPಯಲ್ಲೇ ಇದ್ದಾರೆ. ಅಂದರೆ ರಾಜಕೀಯದಲ್ಲಿ ఏ ರೀತಿ ಆಗುತ್ತೆ ಅಂದರೆ ಸ್ವಂತ ಅಣ್ಣ ತಮ್ಮಂದಿರಿದ್ದರೆ ಕೂಡ ಬೇರೆ ಬೇರೆ ಆಗಿಬಿಟ್ಟಿರ್ತೀವಿ. ಆದರೆ ರಾಜಕೀಯ ಅಂತ ಬಂದಾಗ ಅದಕ್ಕೆ ಸಂಬಂಧಗಳು ಬೇರೆ ಆಗ್ತದೆ. ಆದರೆ ಕೆಲವರೆಲ್ಲ ಕೂಡ ಇಲ್ಲ, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲಿಸಬೇಕು, ಇಲ್ಲಿ ಒಳ್ಳೆಯ ಅಭ್ಯರ್ಥಿ ನಿಂತಿದ್ದಾರೆ, ಅವ್ರ ಜೊತೆಗೆ ನಿಲ್ಲಬೇಕು, ನಾವು ನಮ್ಮ ಶ್ರೀನಿವಾಸ್ ಅವರನ್ನು ಕೈಯನ್ನು ಬಲಪಡಿಸ್ಬೇಕು ಮತ್ತು ನಮ್ಮ ತುಕಾರಾಮ್ ಅವ್ರನ್ನ ಗೆಲ್ಲಿಸ್ಬೇಕಂತೇಳಿ ಅನೇಕ ಜನರು ಕೂಡ ಭಾಳ ಜನರು ಒಟ್ಟಾಗಿ ಸೇರಿ ಇವತ್ತು ನಮ್ಮ ಕೂಡ್ಲಿಗಿ ತಾಲೂಕಿನಲ್ಲಿ ಅತ್ಯಂತ ನನಗೆ ನೋಡ್ತಾ ಇದ್ದರೆ ಭಾಳ ಪ್ರಚಂಡ ಬಹುಮತ ಬರೋದು ಭಾಳ ನಿಶ್ಚಿತ ಅನ್ನುವಂಥ ವಿಚಾರ.